ಈ ದಿನ ಜ್ಞಾನಜ್ಯೋತಿ ಆನೇಕಲ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಈ ಒಂದು ಕೇಂದ್ರದಲ್ಲಿ ಮತ್ತು ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕೇಂದ್ರ ಇವರ ಸಹಯೋಗದಲ್ಲಿ ಮಕ್ಕಳ ದಿನಾಚರಣೆ ಮತ್ತು ಬಾಲಮೇಳ ಕಾರ್ಯಕ್ರಮವನ್ನು ಇವತ್ತು ತುಂಬ ಸಂತೋಷವಾಗಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಫಾದರ್ ಯೇಸುನಾಥ್ ಸರ್ ಅವರೇ, ಅರವಿಂದ್ ರವರೇ, ಮತ್ತು ನಳಿನಿ ವೈದ್ಯಾಧಿಕಾರಿಗಳೇ, ಪುಟ್ಟ ಮಕ್ಕಳೇ, ಪೋಷಕರೇ ಮತ್ತು ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕೇಂದ್ರದ ಪ್ರೇರಕ ಶಿಕ್ಷಕರೇ, ಎಲ್ಲ ಮಕ್ಕಳೇ, ಈ ಕಾರ್ಯಕ್ರಮ ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ನಾನಂತೂ ಭಾವಿಸ್ತೇನೆ. ಯಾಕೆ ಅಂತಂದ್ರೆ, ವರ್ಷದ ಒಂದು ಬಾರಿ ಮಕ್ಕಳು ತಮ್ಮ ಕಲಿಕಾ ಕೇಂದ್ರಗಳಲ್ಲಿ ಏನು ಅಭ್ಯಾಸವನ್ನು ಮಾಡಿದ್ದಾರೆ, ಅದನ್ನ ಈ ದಿನ ಅಭಿವ್ಯಕ್ತಿ ಪಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ನಾನು ಈಗಾಗಲೇ ಕೇಳಿಕೊಂಡೆ, ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕೇಂದ್ರದ ವತಿಯಿಂದ ನಮ್ಮ ನಿರ್ದೇಶಕರು ಮತ್ತು ಸಿಬ್ಬಂದಿ ಇವರ ಕಡೆಯಿಂದ ನಮ್ಮ ತಾಲೂಕಿನ ಗ್ರಾಮೀಣ ಭಾಗಗಳಲ್ಲಿ ಸುಮಾರು 13 ಹಳ್ಳಿಗಳಲ್ಲಿ ಪ್ರತಿದಿನ ನಮ್ಮ ಪ್ರೇರಕ ಶಿಕ್ಷಕರ ವತಿಯಿಂದ ಮಕ್ಕಳಿಗೆ ತರಗತಿಗಳನ್ನು ಮಾಡುವಂಥದ್ದು ಅದು ಸುಲಭದ ಮಾತಲ್ಲ. ಹಿಂದಿನ ದಿನಗಳಲ್ಲಿ ಹೇಗಿತ್ತೋ, ಆದರೆ ಈಗಿನ ಮಕ್ಕಳ ಮನಸ್ಥಿತಿ ಹಾಗಿಲ್ಲ. ಬದಲಿಗೆ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಶಾಲಾ ಅವಧಿಯ ನಂತರ ಮನೆಗಳಿಗೆ ಹೋಗಿ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವುದು ಸ್ವಲ್ಪ ದುಸ್ತರ. ಕಾರಣ ಇಷ್ಟೇನೆ, ಅವರಿಗೆ ಈಗಿನ ಸಮೂಹ ಮಾಧ್ಯಮಗಳಿರ್ಬೋದು, ಮೊಬೈಲ್ ಇರ್ಬೋದು, ಟಿವಿ ಇರ್ಬೋದು, ಇದೆಲ್ಲದರ ಅವಶ್ಯಕತೆ ಇಲ್ಲದಿದ್ದರೂ ಕೂಡ ಮನೆಗಳಲ್ಲಿ ಎಲ್ಲವೂ ಕೂಡ ಯಥೇಚ್ಛವಾಗಿ ಸಿಗುವಂಥದ್ದಾಗಿದೆ. ಆ ಒಂದು ಕಾರಣಕ್ಕಾಗಿ ಕಲಿಕೆಯತ್ತ ತಮ್ಮ ಮನಸ್ಸನ್ನ ನೀಡದೆ ಮೊಬೈಲ್ಗೆ ಅಥವಾ ಮೊಬೈಲ್ ಗೇಲಿಗೆ ಒಳಪಟ್ಟಿರ್ತಾರೆ. ಮತ್ತೆ ಟಿವಿಗಳನ್ನ, ದೂರದರ್ಶನವನ್ನು ನೋಡುವಂಥ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಆ ಕಡೆ ಮನೆಯಲ್ಲೂ ಕೂಡ ಮಕ್ಕಳ ಪೇರೆಂಟ್ಸ್ ಅಂದರೆ ಪೋಷಕರ ಜೊತೆಯಲ್ಲಿ ಸಹಾಯವನ್ನು ಮಾಡದೆ ಸುಮ್ಮನೆ ವೃಥಾ ಕಾಲಹರಣ ಮಾಡುವಂಥ ಹಂತದಲ್ಲಿ ಮಕ್ಕಳು ತಲುಪುವಂಥದ್ದು ನಮಗೆ ಬೇಸರ ತಂದಿದೆ. ಆದರೆ ಶಾಲೆ ಮುಗಿದಾದ ನಂತರ ಮತ್ತು ಕಲಿಕೆಯನ್ನು ಮುಂದುವರಿಸಬೇಕು ಅಲ್ವಾ, ಅದು ಆಗ್ತಾ ಇಲ್ವಲ್ಲ. ಅದಕ್ಕೆ ತುಂಬ ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥ ನಮ್ಮ ಸಮೃದ್ಧಿ ಗ್ರಾಮೀಣ ಅಭಿವೃದ್ಧಿ ಕೇಂದ್ರ ಏನಿದೆ, ಇದಕ್ಕೆ ನಾವು ಶ್ಲಾಘನೀಯ ವ್ಯಕ್ತಪಡಿಸಲೇಬೇಕಾಗ್ತದೆ. ಯಾಕಂತಂದ್ರೆ ಪ್ರತಿದಿನ ಶಾಲೆಯಿಂದ ಬಂದಾದ ನಂತರ ಪ್ರತಿ ಕೇಂದ್ರಗಳಲ್ಲಿ ಮಕ್ಕಳು ಏನಿರ್ತಾರೆ ಅವರಿಗೆ ಸಂಸ್ಕೃತಿಯ ಬಗ್ಗೆ, ಈಗಾಗಲೇ ಶಾಲೆಯಲ್ಲಿ ಕಲಿತಿರ್ತಕ್ಕಂಥ ವಿಷಯಗಳ ಬಗ್ಗೆ ಮನನ ಮಾಡಿಸಿ ಅವರಿಗೆ ಒಂದು ಸಂಸ್ಕಾರವನ್ನು ನೀಡ್ತಕ್ಕಂಥದ್ದು ದೊಡ್ಡ ಹುದ್ದೆ. ಅಂತಹ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ ಚಿರಋಣಿಯಾಗಿದ್ದೇನೆ. ಮತ್ತೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷಗಳಾದರೂ ಕೂಡ ನಾವು ಇನ್ನೂ ಮೊದಲನೇ ಸ್ತರದಲ್ಲಿ, ಅಂದರೆ ಈಗಲೂ ಕೂಡ ಒಂದು ಜನರೇಷನ್ ಶಿಕ್ಷಣ ಪಡೀಲಿಕ್ಕೆ ಒದ್ದಾಡ್ತಾ ಇರ್ತಕ್ಕಂಥದ್ದನ್ನು ಕಾಣ್ತೇವೆ. ಸಂವಿಧಾನದಲ್ಲಿ ನಮಗೆ ಎಷ್ಟೆಲ್ಲ ಅವಕಾಶಗಳು ನೀಡಿದ್ರು ಕೂಡ ಇನ್ನೂ ಅವಕಾಶ ವಂಚಿತರನ್ನು ನಾವು ಕಾಣ್ತಾ ಇದ್ದೇವೆ. ಉಚಿತ ಶಿಕ್ಷಣ ಅಂತ ನಾವು ನೀಡ್ತಿದ್ರು ಕೂಡ ಶಿಕ್ಷಣದ ವಂಚಿತರ ಸಂಖ್ಯೆ ನಾವು ಈಗಲೂ ಕೂಡ ಕಾಣ್ತಾ ಇದ್ದೇವೆ. ಇದಕ್ಕೆ ಪೂರಕವಾಗಿ ನಾವು ಈಗಲೂ ಕೂಡ ನವಸಾಕ್ಷರರ ಕೇಂದ್ರಗಳನ್ನ, ಕಲಿಕಾ ಕೇಂದ್ರಗಳನ್ನು ಕೂಡ ನಡೆಸ್ತಾ ಇದ್ದೇವೆ.